Nigooda shakti ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ನಮ್ಮ ತಲೆಯೊಳಗಿನ ಆ ಚಿಕ್ಕ ಮೆದುಳು ಇಷ್ಟು ದೊಡ್ಡ ದೇಹವನ್ನು ಹೇಗೆ ನಿಯಂತ್ರಿಸುತ್ತದೆ? ನಾವು ಸಂತೋಷ, ದುಃಖ, ಕೋಪ ಇಂಥ ಭಾವನೆಗಳನ್ನು ಎಲ್ಲಿ ಅನುಭವಿಸುತ್ತೇವೆ? ಕೈಗೆ ಬೆಂಕಿ ತಗುಲಿದ ತಕ್ಷಣ ಕೈ ಹಿಂಪಡೆಯುವುದಕ್ಕೆ ಮೆದುಳಾ ಇಲ್ಲ ಸ್ಪೈನಲ್ ಕಾರ್ಡಾ? ಮದ್ಯ ಕುಡಿದವರು ಯಾಕೆ ಸರಿಯಾಗಿ ನಡೆಯುವುದಿಲ್ಲ? ಯಾಕೆ ಅವರ ಮಾತು ಅಸ್ಪಷ್ಟವಾಗುತ್ತವೆ? ಇಂಥ ಪ್ರಶ್ನೆಗಳು ನಮ್ಮಲ್ಲಿ ಬಂದರೂ ಸಹ ಉತ್ತರಗಳನ್ನು ನಾವು ಹೆಚ್ಚಾಗಿ ಹುಡುಕುವುದಿಲ್ಲ. ಇಂದು ನಾವು ಈ ವಿಡಿಯೋದ ಮೂಲಕ ಇಂತಹ ಅದ್ಭುತ ಪ್ರಶ್ನೆಗಳ ಹಿಂದಿರುವ ಸತ್ಯವನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೆದುಳು ಸುಮಾರು 1.2ರಿಂದ 1.5 ಕಿಲೋ ತೂಕ ಇರುತ್ತದೆ. ನಮ್ಮ ದೇಹದ ತೂಕದ ಕೇವಲ 2% ಮಾತ್ರ. ಆದರೆ ಅದಕ್ಕೆ ಹೋಗುವ ಶಕ್ತಿ ಅಂದರೆ ಗ್ಲುಕೋಸ್, ಆಮ್ಲಜನಕ ನಮ್ಮ ದೇಹ ಉತ್ಪಾದಿಸುವ ಶಕ್ತಿಯ ಸುಮಾರು 20% ಬಳಸುತ್ತದೆ. ಇದರಿಂದಲೇ ಅರ್ಥವಾಗುತ್ತದೆ ಅದರ ಮಹತ್ವ ಎಂತಹದ್ದೆಂದು. ನಾವು ಮೆದುಳನ್ನು ಮುಖ್ಯವಾಗಿ ಮೂರು ಭಾಗಗಳಾಗಿ ವಿಂಗಡಿಸುತ್ತೇವೆ. ಮೊದಲನೆಯದು Cerebrum, ಎರಡನೆಯದು Cerebellum, ಮೂರನೆಯದು Brainstem. ಈಗ ನಾವು ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೊದಲನೆಯದು Cerebrum. ಇದು ಮೆದುಳಿನ ದೊಡ್ಡ ಭಾಗ. ನಮ್ಮ ಆಲೋಚನೆ, ಕಲಿಕೆ, ನಿರ್ಧಾರ, ನೆನಪು, ಭಾಷೆ ಎಲ್ಲದಕ್ಕೂ ಇದೇ ಜವಾಬ್ದಾರಿಯಾಗಿರುತ್ತದೆ. ಎರಡನೆಯದು Cerebellum. ಇದು ಮೆದುಳಿನ ಹಿಂಭಾಗದಲ್ಲಿದೆ. Cerebellum ಎಂದರೆ ನಮ್ಮ ದೇಹದ ಸಮತೋಲನದ ಕೇಂದ್ರ. ನೀವು ನಡೆಯುವಾಗ ಕಾಲುಗಳನ್ನು ಸರಿಯಾಗಿ ಎತ್ತುವುದು, ಓಡಿದಾಗ ಬಿದ್ದು ಹೋಗದೆ ನಿಂತುಕೊಳ್ಳುವುದು, ಸೈಕಲ್ ಓಡಿಸುವಾಗ ಸಮತೋಲನ ಕಾಯ್ದುಕೊಳ್ಳುವುದು ಇವೆಲ್ಲವೂ ಸೆರೆಬೆಲ್ಲಮ್ನ ಕಾರ್ಯ. ಆದರೆ ಸ್ನೇಹಿತರೆ, ಒಂದು ವಿಚಾರ ಇಲ್ಲಿ ಮುಖ್ಯ. ಮದ್ಯಪಾನ ಮಾಡಿದಾಗ Cerebellum ಮೇಲೆ ನೇರ ಪರಿಣಾಮ ಬೀಳುತ್ತದೆ. ಅದಕ್ಕಾಗಿಯೇ ಮದ್ಯ ಕುಡಿದವರು ಸರಿಯಾಗಿ ನಡೆಯಲಾಗುವುದಿಲ್ಲ, ಅವರ ಮಾತು ಅಸ್ಪಷ್ಟವಾಗುತ್ತದೆ, ಸಮತೋಲನ ಕಳೆದುಕೊಳ್ಳುತ್ತಾರೆ, ಒಂದು ಸರಳ ಕಾರ್ಯ ಕೂಡ ಕಷ್ಟವಾಗುತ್ತದೆ. ಇದನ್ನೇ ಕಾರಣ ಹೇಳಬಹುದು ಯಾಕೆ ಮದ್ಯ ಕುಡಿದವರು ವಾಹನ ಓಡಿಸಬಾರದು ಎಂದು. ಏಕೆಂದರೆ Cerebellum ನಿಯಂತ್ರಣ ಕಳೆದುಕೊಂಡಾಗ ಅವರ ಪ್ರತಿಕ್ರಿಯೆ ಸಮಯ ಕುಂದುತ್ತದೆ, ಅಪಘಾತದ ಅಪಾಯ ಹೆಚ್ಚುತ್ತದೆ. ಮೂರನೆಯದು Brainstem. ಜೀವಕ್ಕೆ ಅವಶ್ಯಕವಾದ ಕ್ರಿಯೆಗಳು, ಉಸಿರಾಟ, ಹೃದಯ ಬಡಿತ, ರಕ್ತ ಸಂಚಾರ ಇವೆಲ್ಲದರ ನಿಯಂತ್ರಣದ ಕೆಲಸ ಮಾಡುತ್ತದೆ. ಅದೇ ರೀತಿ ಮಾಹಿತಿ ರಸ್ತೆ ಎಂದು ಕರೆಯುವ ಸ್ಪೈನಲ್ ಕಾರ್ಡ್ ಮೆದುಳಿನಿಂದ ಕೆಳಕ್ಕೆ ಹರಡುವ ಉದ್ದವಾದ ನರರಜ್ಜು, ಅದನ್ನೇ ಸ್ಪೈನಲ್ ಕಾರ್ಡ್ ಎನ್ನುತ್ತೇವೆ. ಇದು ಹಿಂಬದಿಯ ಎಲುಬುಗಳ ಸರಣಿ ವೆರ್ಟಿಬ್ರಲ್ ಕಾಲಮ್ ಒಳಗೆ ಸುರಕ್ಷಿತವಾಗಿದೆ. ಸ್ಪೈನಲ್ ಕಾರ್ಡ್ ಇಲ್ಲದೆ ನಮ್ಮ ದೇಹ ಸರಿಯಾಗಿ ಕಾರ್ಯನಿರ್ವಹಿಸುವುದೇ ಅಸಾಧ್ಯ. ಮೆದುಳಿನಿಂದ ಬರುವ ಆದೇಶಗಳನ್ನು ಕೈಕಾಲು ಮತ್ತು ಇತರ ಅಂಗಾಂಗಗಳಿಗೆ ತಲುಪಿಸುವುದು, ಅಂಗಾಂಗಗಳಿಂದ ಬಂದ ಮಾಹಿತಿಯನ್ನು ಮೆದುಳಿಗೆ ತಲುಪಿಸುವುದು ಸ್ಪೈನಲ್ ಕಾರ್ಡ್ನ.
ಕೆಲಸವಾಗಿದೆ. ಉದಾಹರಣೆಗೆ, ನೀವು ಬಿಸಿ ಪಾತ್ರೆ ಮುಟ್ಟಿದರೆ ತಕ್ಷಣ ಕೈ ಹಿಂಪಡೆಯುತ್ತೀರಿ. ಇದನ್ನೇ ರಿಫ್ಲೆಕ್ಸ್ ಆಕ್ಷನ್ ಎನ್ನುತ್ತಾರೆ. ಈ ಕ್ರಿಯೆಯಲ್ಲಿ ಕೆಲವೊಮ್ಮೆ ಮೆದುಳು ತಡವಾಗಿ ಪ್ರತಿಕ್ರಿಯಿಸಿದರೂ ಸ್ಪೈನಲ್ ಕಾರ್ಡ್ ತಕ್ಷಣ ನಿರ್ಧಾರ ತೆಗೆದುಕೊಳ್ಳುತ್ತದೆ. ಅಂದರೆ ಇದು ಜೀವ ಉಳಿಸುವ ಶಕ್ತಿ ಹೊಂದಿದೆ. ಸ್ಪೈನಲ್ ಕಾರ್ಡ್ ತುಂಬಾ ಸೂಕ್ಷ್ಮವಾಗಿರುತ್ತದೆ. ಅದನ್ನು ರಕ್ಷಿಸಲು ನಮ್ಮ ದೇಹ ಹಲವು ವ್ಯವಸ್ಥೆ ಮಾಡಿದೆ. ಅದು ಬಲವಾದ ಎಲುಬುಗಳ ಒಳಗೆ ಸುತ್ತಿಕೊಂಡಿದೆ. ಅದರ ಸುತ್ತ ಮೂರು ಪದರಗಳ ಮೆಂಬ್ರೇನ್ ಇದೆ. ಮಧ್ಯದಲ್ಲಿ ಸೆರೆಬ್ರೊಸ್ಪೈನಲ್ ಫ್ಲೂಯಿಡ್ ಎನ್ನುವ ದ್ರವ ಇದೆ. ಇದು ಶಾಕ್ ಶೋಷಕದಂತೆ ಕೆಲಸ ಮಾಡುತ್ತದೆ. ಸ್ಪೈನಲ್ ಕಾರ್ಡ್ಗೆ ಹಾನಿಯಾದರೆ ಕೈಕಾಲುಗಳಲ್ಲಿ ಚುರುಕು ಕಡಿಮೆಯಾಗುತ್ತದೆ. ಕೆಲವೊಮ್ಮೆ ಸ್ಪೈನಲ್ ಕಾರ್ಡ್ಗೆ ದೊಡ್ಡ ಹಾನಿಯಾದರೆ ಕೈಕಾಲು ಸಂಪೂರ್ಣವಾಗಿ ಚಲನೆ ಕಳೆದುಕೊಳ್ಳುತ್ತವೆ. ಇದನ್ನೇ ಪ್ಯಾರಾಲಿಸಿಸ್ ಎನ್ನುತ್ತಾರೆ. ಬೆನ್ನುಹುರಿಗೆ ಬಿದ್ದ ಹೊಡೆತಗಳು, ಅಪಘಾತಗಳು ಅಥವಾ ಕಾಯಿಲೆಗಳು ಇದಕ್ಕೆ ಕಾರಣವಾಗಬಹುದು. ಆದ್ದರಿಂದ ಬೆನ್ನುಹುರಿ, ಮೆದುಳು ಇವೆರಡರ ಆರೈಕೆ ಬಹಳ ಮುಖ್ಯವಾಗಿರುತ್ತದೆ. ಮೆದುಳಿನ ಒಂದು ವಿಶೇಷತೆ ಎಂದರೆ ಅದು ನ್ಯೂರೋಪ್ಲಾಸ್ಟಿಕ್ ಆಗಿದೆ. ಅಂದರೆ ನೀವು ಒಂದು ಕೆಲಸವನ್ನು ಮತ್ತೆ ಮತ್ತೆ ಮಾಡಿದರೆ ಅದಕ್ಕಾಗಿ ಮೆದುಳಿನಲ್ಲಿ ಹೊಸ ಸಂಪರ್ಕ ನಿರ್ಮಾಣವಾಗುತ್ತದೆ. ಸ್ನೇಹಿತರೆ, ಇಷ್ಟೆಲ್ಲ ಕಾರ್ಯ ಮಾಡುವ ನಮ್ಮ Medulu mahiti ಹೇಗೆ ಸ್ವೀಕರಿಸುತ್ತದೆ ಎಂಬ ಡೌಟ್ ಬರಬಹುದು. ನಮ್ಮ ಮೆದುಳಿನ ಅತಿ ಮುಖ್ಯ ಕೆಲಸ ಅಂತಂದ್ರೆ ಮಾಹಿತಿ ಸ್ವೀಕರಿಸಿ ಅದಕ್ಕೆ ತಕ್ಕ ಪ್ರತಿಕ್ರಿಯೆ ನೀಡುವುದಾಗಿರುತ್ತದೆ. ಮೆದುಳನ್ನು ನಾವು ಒಂದು ಸೂಪರ್ ಕಂಪ್ಯೂಟರ್ ಅಂತ ಹೇಳ್ತೇವೆ. ಆದರೆ ಆ ಕಂಪ್ಯೂಟರ್ ಕೆಲಸ ಮಾಡೋ ಚಿಕ್ಕ ಚಿಪ್ ಯಾವುದು ಗೊತ್ತಾ? ಅವುಗಳೇ ನ್ಯೂರಾನ್ಸ್ಗಳು. ತಜ್ಞರ ಪ್ರಕಾರ ನಮ್ಮ ಮೆದುಳಿನಲ್ಲಿ ಸುಮಾರು 86 ಬಿಲಿಯನ್ ನ್ಯೂರಾನ್ಸ್ಗಳಿವೆ. ಪ್ರತಿಯೊಂದು ನ್ಯೂರಾನ್ ಒಂದು ಚಿಕ್ಕ ವಿದ್ಯುತ್ ತಂತಿಯಂತೆ ಕೆಲಸ ಮಾಡುತ್ತವೆ. ಅವು ಪರಸ್ಪರ ಸಂಪರ್ಕ ಹೊಂದಿ ಮಾಹಿತಿ ಸಾಗಿಸುತ್ತವೆ. ನ್ಯೂರಾನ್ನ ರಚನೆ. ಒಂದು ನ್ಯೂರಾನ್ ನಾಲ್ಕು ಮುಖ್ಯ ಭಾಗಗಳನ್ನು ಹೊಂದಿರುತ್ತದೆ. ಮೊದಲನೆಯದು ಡೆಂಡ್ರೈಟ್ಸ್, ಎರಡನೆಯದು ಸೆಲ್ ಬಾಡಿ, ಮೂರನೆಯದು ಎಕ್ಸಾನ್, ನಾಲ್ಕನೆಯದು ಎಕ್ಸಾನ್ ಟರ್ಮಿನಲ್. ಇವುಗಳಲ್ಲಿ ಮೊದಲು ಡೆಂಡ್ರೈಟ್ಸ್ಗಳು ಬೇರೊಂದು ನ್ಯೂರಾನ್ಗಳಿಂದ ಮಾಹಿತಿ ಸ್ವೀಕರಿಸಿ, ಆಗ ಡೆಂಡ್ರೈಟ್ಸ್ಗಳು ಸೆಲ್ ಬಾಡಿಗೆ ಮಾಹಿತಿ ತಲುಪಿಸುತ್ತವೆ. ಇಲ್ಲಿ ಸಿಗ್ನಲ್ ಪ್ರೊಸೆಸ್ ಆಗಿ ನಂತರ ಎಕ್ಸಾನ್ನ ಮೂಲಕ ಮಾಹಿತಿ ಎಕ್ಸಾನ್ ಟರ್ಮಿನಲ್ಗೆ ಮಾಹಿತಿ ತಲುಪಿ ಅಲ್ಲಿಂದ ಎಕ್ಸಾನ್ ಅಂತ್ಯದಲ್ಲಿ ಇರುವ ಸೈನಾಪ್ಸ್ ಮೂಲಕ ಅದು ಕೆಮಿಕಲ್ ಮೆಸೆಂಜರ್ ರೂಪದಲ್ಲಿ ಮುಂದಿನ ನ್ಯೂರಾನ್ಗೆ ಹೋಗುತ್ತದೆ. ಸ್ನೇಹಿತರೆ, ನ್ಯೂರಾನ್ಸ್ ಇಲ್ಲದೆ ನಾವು ನೋಡಲಾಗುವುದಿಲ್ಲ, ಕೇಳಲಾಗುವುದಿಲ್ಲ, ಯೋಚಿಸಲಾಗುವುದಿಲ್ಲ, ಚಲಿಸಲಾಗುವುದಿಲ್ಲ. ಪ್ರತಿಯೊಂದು ಕಲಿಕೆ, ನೆನಪು, ಅಭ್ಯಾಸ ನ್ಯೂರಾನ್ಸ್ ನಡುವೆ ಹೊಸ ಸಂಪರ್ಕ ಆಗುವ ಮೂಲಕ ಸಾಧ್ಯವಾಗುತ್ತದೆ. ಹೆಚ್ಚು ಅಭ್ಯಾಸ ಮಾಡಿದರೆ ನ್ಯೂರಾನ್ಸ್ ನಡುವೆ ಇರುವ ಸಂಪರ್ಕ ಗಟ್ಟಿಯಾಗುತ್ತದೆ. ಅದಕ್ಕಾಗಿಯೇ ಪ್ರಾಕ್ಟೀಸ್ ಮೇಕ್ಸ್ ಪರ್ಫೆಕ್ಟ್ ಅಂದರೆ ಇದು ನಿಜವಾಗಿದೆ. ನಮ್ಮ ನ್ಯೂರಾನ್ಸ್ ಆರೋಗ್ಯವಾಗಿ ಇರಬೇಕಾದರೆ ಒಳ್ಳೆಯ ನಿದ್ರೆ ಅಗತ್ಯ. ಸಕ್ಕರೆ, ಜಂಕ್ ಫುಡ್ ಕಡಿಮೆ ಮಾಡಿ ಹಣ್ಣು ತರಕಾರಿ ತಿನ್ನಬೇಕು.
ವ್ಯಾಯಾಮ ಮತ್ತು ಯೋಗ ಮಾಡಿದರೆ ನ್ಯೂರಾನ್ಸ್ಗೆ ಫ್ರೆಶ್ ಆಕ್ಸಿಜನ್ ಸಪ್ಲೈ ಆಗುತ್ತದೆ. ಮದ್ಯಪಾನ, ಧೂಮಪಾನ ನ್ಯೂರಾನ್ಸ್ ನಾಶ ಮಾಡುತ್ತವೆ. ಅದರಿಂದ ದೂರವಿರುವುದು ಉತ್ತಮ. ನಮ್ಮ ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಹೊಸ ವಿಷಯಗಳನ್ನು ತರೋ ಪ್ರೇರಣೆ ನೀಡುತ್ತದೆ.